ನನ್ಗನ್ಸ್ತತೆ, ನಾನು ಹೇಳಿದ್ದೀನಿ ಈ ಸರ್ಕಾರ ಪಾಪರಾಗಿದೆ ಅಂತ ಪ್ರಾರಂಭದಿಂದನೂ ಹೇಳಿದ್ದೀನಿ. ಸಿದ್ದರಾಮಯ್ಯನವರು ಕುಚೋದ್ಯ ಮಾಡಿದ್ರು, ಏನ ಅಶೋಕನ್ಗೆ ಫೈನಾನ್ಸ್ ಗೊತ್ತಿದೆಯಾ ಅಂತ. ಈಗ ನಿನ್ಗೇನಪ್ಪ ಗೊತ್ತಿದೆ ಫೈನಾನ್ಸು? ಬಡ್ಜೆಟ್ ಅಲ್ಲಿ ನೀನು ಐವತ್ತೈದು ಸಾವಿರ ಕೋಟಿ ಬಿಟ್ಟ ಮೇಲೆ ಯಾಕೆ ಟ್ಯಾಕ್ಸ್ ಹಾಕ್ಬೇಕು ನೀನು? ಮಾಡೋದಿದ್ರೆ ಬಡ್ಜೆಟ್ ಅಲ್ಲೇ ರೈಸ್ ಮಾಡ್ಬೇಕಾಯ್ತು ನೀನು ಅವತ್ತು. ಯಾಕೆ ಪಾರ್ಲಿಮೆಂಟ್ ಎಲೆಕ್ಷನ್ ಐತೆ ಅಂತ ಮಾಡ್ಲಿಲ್ಲ? ಭಯ ಬಿದ್ರ ಪಾರ್ಲಿಮೆಂಟ್ ಎಲೆಕ್ಷನ್ ಐತೆ ಅಂತ ಹೇಳಿ ಮೋಸ ಮಾಡಿದ್ರಲ್ಲ ಜನಕ್ಕೆ, ದ್ರೋಹ ಮಾಡಿದ್ರಿ, ವಂಚನೆ ಮಾಡಿದ್ರಿ. ವಂಚನೆ ಸರ್ಕಾರ ಇದು. ನಿಮ್ ದಮ್ಮಿದ್ದಿದ್ರೆ, ತಾಕತ್ತಿದ್ದಿದ್ರೆ ಆ ಬಡ್ಜೆಟ್ ಅಲ್ಲಿ ಮೆನ್ಷನ್ ಮಾಡ್ಬೇಕಾಯ್ತು. ರೂಲ್ಸ್ ಇರೋದು, ರೂಲ್ಸ್ ಅಂಡ್ ರೆಗ್ಯುಲೇಷನ್. ಏನೇ ಈ ತರ ಏರಿಕೆ ಮಾಡ್ಬೇಕಾದ್ರೆ ಬಡ್ಜೆಟ್ ಅಲ್ಲಿ ಮಾಡ್ಬೇಕಾಯ್ತು, ಧರ್ಮ. ಅದಾದ್ಮೇಲೆ ಮಾಡೋ ಅಂಥದ್ದು ಕಳ್ಳದಾರಿ, ಅದು ವಾಮ ಮಾರ್ಗ ಅಂತ ಹೇಳ್ತಾರೆ ರಾಜಕೀಯ ಭಾಷೆಯಲ್ಲಿ ಹೇಳ್ಬೇಕಾದ್ರೆ. ವಾಮ ಮಾರ್ಗದಲ್ಲಿ ಇವತ್ತು ನೀವು ಚುನಾವಣೆಯನ್ನ ಸೋಲನ್ನು ಅನುಭವಿಸಿದ ಮೇಲೆ ನಿಮ್ಮ ನೂರ ಮೂವತ್ತಾರು ಶಾಸಕರು ಇದ್ರೂ ಕೂಡ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಇದ್ರೂ ಕೂಡ ನಿಮ್ಮ ಯೋಗ್ಯತೆಗೆ ಒಂಬತ್ತು ಸೀಟ್ ಗೆಲ್ಲಕ್ಕಾಗಿಲ್ಲ. ನೀವು ಜನಗಳ ಮೇಲೆ ಸೇಡನ್ನ ತೀರ್ಸ್ಕೊಂತ ಇದ್ದೀರಾ. ಹಳ್ಳಿಗಾಡುಗಳ ಜನಗಳ ಮೇಲೆ, ಬೆಂಗಳೂರಿನ ನಗರ ಜನಗಳ ಮೇಲೆ ಸೇಡನ್ನ ತೀರ್ಸ್ಕೊಳೋ ಅಂತ ಹೀನ ಕಾರ್ಯವನ್ನ ನೀವು ಮಾಡ್ತಾ ಇದ್ದೀರಾ. ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ, ರಾಜ್ಯದ ಜನತೆಗೆ ವಿನಂತಿ ಮಾಡ್ತಾ ಇದ್ದೀನಿ. ಮುಂದೆ ಬರುವಂತ ಜಿಲ್ಲಾ ಪಂಚಾಯಿತಿ ಇರ್ಬೋದು, ಬೆಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು, ಈ ಚುನಾವಣೆಯಲ್ಲಿ ಇವ್ರಿಗೆ ಬುದ್ಧಿ ಕಲಿಸ್ಬೇಕು. ಇವ್ರಿಗೆ ಮನೆ ಕಳಿಸಿಲ್ಲ ಅಂದ್ರೆ ಇನ್ನಷ್ಟು ತೆರಿಗೆಗಳು ಬರ್ತೈತೆ. ಇನ್ನಷ್ಟು ತೆರಿಗೆಗಳ ಹೊರೆಯನ್ನ ರಾಜ್ಯದ ಜನಗಳ ಮೇಲೆ ಏರ್ತಾರೆ ಇವರು. ಈ ಮೋಸಗಾರ ಕಾಂಗ್ರೆಸ್ಗೆ ಎಲ್ಲೂ ವೋಟ್ ಹಾಕ್ಬಾರ್ದು. ನಿಮ್ಮ ನೆಂಟರು, ನಿಮ್ಮ ಅಣ್ಣ ತಮ್ಮ ನಿಂತರು ಕಾಂಗ್ರೆಸ್ ಪಾರ್ಟಿಯಿಂದ ಅಣ್ಣ ತಮ್ಮ ನಿಂತರು ವೋಟ್ ಹಾಕ್ಬೇಡಿ, ಅವಾಗೇ ಈ ಬುದ್ಧಿ ಬರ್ತೈತೆ. ನಮ್ಮ ಸರ್ಕಾರ ಇದ್ದಾಗ ಬೊಮ್ಮಾಯಿಯವರು ಈ ಬೆಲೆ ಏರಿಕೆ ಆಗಿ ನೂರು ರೂಪಾಯಿ ದಾಟ್ಬಿಡುತ್ತೆ, ಮಾನ ಮರ್ಯಾದೆ ಹೋಗುತ್ತೆ ಅಂತೇಳಿ ನಾವು ಏಳು ರೂಪಾಯಿ ಕಡಿಮೆ ಮಾಡಿದ್ರಿ. ಯಾವುದು ರಾಜ್ಯ ಸರ್ಕಾರದ ಆದಾಯ ಏನಿದೆ, ಕೇಂದ್ರದಲ್ಲ, ರಾಜ್ಯ ಸರ್ಕಾರದ ಆದಾಯ ಏನಿದೆ ಅದರಲ್ಲಿ ನಾವು ಏಳು ರೂಪಾಯಿ ಕಡಿಮೆ ಮಾಡಿ ಕಡಿಮೆ ಮಾಡಿದ್ರಿ ಆ ಸಂದರ್ಭದಲ್ಲಿ. ಮಾರಾಟ ತೆರಿಗೆನ ಕಡಿಮೆ ಮಾಡಿದ್ರಿ, ನಮ್ಮ ರಾಜ್ಯ ಸರ್ಕಾರಕ್ಕೆ ಬರುವಂತ ಆದಾಯ ಕಡಿಮೆ ಮಾಡಿದ್ರಿ. ಈಗ ಇವ್ರ ಯೋಗ್ಯತೆಗೆ ನೂರು ಸೀಟ್ ತಗೊಳಕ್ಕಾಗಿಲ್ಲ ಪಾರ್ಲಿಮೆಂಟಲ್ಲಿ, ನೂರು ಸೀಟ್ ತಗೊಳಕ್ಕಾಗಲಿಲ್ಲ. ಪೆಟ್ರೋಲ್ ಬೆಲೆಯನ್ನು ಮಾತ್ರ ನೂರನ್ನು ದಾಟಿಸ್ಬಿಟ್ರು ಇವ್ರು. ಇವ್ರ ಯೋಗ್ಯತೆಗೆ, ಕಾಂಗ್ರೆಸ್ಸಿನ ಯೋಗ್ಯತೆಗೆ ಪೆಟ್ರೋಲ್ ಬೆಲೆಯನ್ನ ನೂರು ರೂಪಾಯಿ ದಾಟಿಸಿ ಆಚೆ ಹೊರಟೋಯ್ತು. ಈಗ ಈ ಕೀರ್ತಿನೂ ಕೂಡ ಇವ್ರಿಗೆ, ಕಾಂಗ್ರೆಸ್ ಅವ್ರಿಗೆ ಸಿಗಬೇಕು, ನೂರು ರೂಪಾಯಿ ದಾ ದಾಟಿಸುವಂಥದ್ದು. ಇನ್ನೊಂದು ಹೇಳ್ತಾರೆ, ಯಾರೋ ಎಂ ಬಿ ಪಾಟೀಲ್ ಹೇಳ್ತಾರೆ, ನೋಡ್ರಿ ಪಕ್ಕದ ರಾಜ್ಯಗಳೆಲ್ಲ ಕಡಿಮೆ ಇದೆ, ನಮಗಿಂತ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಯಾಕೆ ಡೆಲ್ಲಿಯಲ್ಲಿ ಎಷ್ಟಿದೆಯಪ್ಪ ಅದನ್ನ ಹೇಳುವ ಸ್ವಲ್ಪ. ಬೇರೆ ಬೇರೆ ರಾಜ್ಯಗಳಲ್ಲಿ ಹೇಳಿ ಎಷ್ಟೆಷ್ಟಿದೆ ಅಂತೇಳಿ. ಎಲ್ಲ ರಾಜ್ಯಗಳು ಎಲ್ಲ ರಾಜ್ಯಗಳ ಅಂಕಿ ಅಂಶಗಳನ್ನ ಕೊಡಿ, ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟಿದೆ ಕೊಡಿ. ಅಲ್ಲ ರೀ, ಅವ್ರು ಯಾರೋ ಒಂದು ಹತ್ತು ಮರ್ಡರ್ ಮಾಡವ್ರೆ ಅಂತ ಹೇಳಿದ್ರೆ ನಾನು ನಾಲ್ಕೇ ಮರ್ಡರ್ ಮಾಡಿರೋದು ಅಂತ ಹೇಳ್ತಿದ್ದೀರಾ? ನಾಚಿಕೆ ಆಗಲ್ವಾ ನಿಮಗೆ? ಹೋಲಿಕೆ ಕರ್ನಾಟಕ ದೇಶದಲ್ಲಿ ಒಂದು ಆರ್ಥಿಕ ಸ್ಥಿತಿಯನ್ನ ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗೋ ರಾಜ್ಯ ಅಂತ ಕೀರ್ತಿ ಇತ್ತು ನಮಗೆ. ಫೈನಾನ್ಷಿಯಲ್ ಡಿಸಿಪ್ಲಿನ್ ಅನ್ನ ನಾವು ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ರಿ. ಒಂದು ನಮ್ದು ಸಂಪತ್ಭರಿತ ಹೇಳಿದ್ರಲ್ಲ ಅವಾಗ, ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ತೆರಿಗೆ ನಮ್ಮ ಹಕ್ಕು, ನಾವು ಸಂಪತ್ ಭರಿತ, ಎಲ್ಲದರಲ್ಲೂ ಸಂಪತ್ ಭರಿತ ಅಂತ ಹೇಳಿದ್ರಲ್ಲ. ಸಂಪತ್ ಭರಿತ ಅಂತ ಹೇಳಿದ್ಮೇಲೆ ನೀವು ಇವತ್ತು ನೀವು ಮಾಡ್ತಾ ಇರೋದು ಏನ್ ಕೆಲಸ ಮಾಡ್ತಾ ಇದ್ದೀರಾ? ಯಾರಿಗೆ ಹೋಲಿಕೆ ಮಾಡ್ಬೇಕು ನೀವು? ಸಂಪತ್ ಭರಿತ ರಾಜ್ಯಗಳಿಗೆ ಹೋಲಿಕೆ ಮಾಡ್ಕೊಬೇಕಾಯ್ತು ನೀವು. ಕೊಡಿ, ನಿಮ್ಗೆ ಯಾವುದೋ ಆ ಕೇರಳದಲ್ಲಿ ಪಾಪರ್ ಆಗಿದೆ, ಪಾಪರ್ ಸರ್ಕಾರಗಳನ್ನೆಲ್ಲ ಯಾಕೆ ಕೊಡ್ತೀರಾ ನೀವು? ಅವ್ರು ಪಾಪರಾಗಿ ಬ್ಯಾಂಕ್ ಕರಪ್ಟ್ ಆಗ್ಬಿಟ್ಟಿದ್ದಾರೆ. ಈ ಕರ್ನಾಟಕ ಸರ್ಕಾರನೂ ಕೂಡ ಬ್ಯಾಂಕ್ ಕರಪ್ಟ್ ಔಟ್ ಆಗ್ತಾ ಇದೆ ಈಗ. ಯಾಕಂದ್ರೆ ಎಲ್ಲ ತೆರಿಗೆ ಆಯ್ತು, ಇನ್ನೇರ್ತಾಗ ಎಲ್ಲೂ ತೆರಿಗೆ ಹಾಕಕ್ಕೆ ದಾರಿನೇ ಇಲ್ಲ. ಇನ್ನು ಉಳಿದಿರೋದು ಪೆಟ್ರೋಲ್ ಡೀಸೆಲ್, ಅದ್ರ ಮೇಲೇನು ತಲೆ ಮೇಲೆ ಚಪ್ಪಡಿ ಎಳೆದು ಬಿಟ್ರಿ ಇವತ್ತು. ಇನ್ನ ದಾರಿ ಇರೋದು ನಿಮ್ಗೆ ಲೋನ್ ತಗೊಬೇಕಷ್ಟೇ, ಎಲ್ಲಾದ್ರೂ ಸಾಲ ಸಾಲ ತೆಗೆಯುವಂತ ಪರಿಸ್ಥಿತಿ.